ನಮಸ್ಕಾರ, ನಾನು ಬಿ.ಎಂ.ಭಟ್, CPIM. ಬಂಧುಗಳೇ, ಇವತ್ತು ಬಿಜೆಪಿಯ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಜನ ವಿರೋಧಿ ಜೊತೆಗೆ ಹಿಂದೂ ವಿರೋಧಿ ನಡೆಯನ್ನು ಖಂಡಿಸಿ ಒಂದೆರಡು ಮಾತನ್ನು ತಮ್ಮೆದುರು ಹಂಚಿಕೊಳ್ಬೇಕಾಗಿದೆ. ಇವತ್ತು ಭಾರತೀಯ ಜನತಾ ಪಕ್ಷ ತಾಲೂಕು ಕಚೇರಿ ಎದುರು ಒಂದು ಪ್ರಹಸನ ಮಾಡಿದೆ, ನಾಟಕ ಮಾಡಿದೆ. ಅದು ಯಾವ ಉದ್ದೇಶಕ್ಕಾಗಿ ಮಾಡಿದೆ ಅಂತ ಹೇಳುವಂಥದ್ದಕ್ಕಿಂತ ಹಿಂದೂ ಧರ್ಮದ ಗೌರವಕ್ಕೆ ಚ್ಯುತಿ ತರುವ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದೆ. ಒಂದು ತಾಲೂಕು ಕಚೇರಿಯಲ್ಲಿ ಯಾವುದೇ ರೀತಿಯ ಒಂದು ಶಿಸ್ತು, ಶಾಸ್ತ್ರೀಯ ಮಾನದಂಡಗಳನ್ನು ಧಿಕ್ಕರಿಸಿ ಜಯ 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 ರಾಮ ಜಯ ಜಯ ಭಜನೆ ಮಾಡಿ, ಆ ಭಜನೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಲಿಕ್ಕೆ ಇವರಿಗೆ ಅಂತೂ ಪುರ್ಸೊತ್ತಿಲ್ಲ, ಮಾಡುವುದಿಲ್ಲ ಬಿಡಿ ಇವರು, ಇವರಿಗೆ ಅದು ಅಗತ್ಯವೂ ಇಲ್ಲ. ಇವತ್ತು ಬೆಲೆ ಏರಿಕೆಗಾಗಿ ಜನ ಪ್ರಶ್ನೆ ಮಾಡಬಾರ್ದು, ಉದ್ಯೋಗಕ್ಕಾಗಿ ಜನ ಪ್ರಶ್ನೆ ಮಾಡಬಾರ್ದು, ಅಭಿವೃದ್ಧಿಗಾಗಿ ಜನ ಪ್ರಶ್ನೆ ಮಾಡಬಾರದು, ಉದ್ಯೋಗಕ್ಕಾಗಿ, ಉದ್ಯೋಗದ ಹಕ್ಕು ಸವಲತ್ತುಗಳಿಗಾಗಿ, ಕಾರ್ಮಿಕ ಕಾಯ್ದೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಜನ ಹೋರಾಟ ಮಾಡಬಾರದು. ಏನಿದ್ರೂ ಕೂಡ ಜನ ಹಿಂದೂ ಅಂತ ಹೇಳಿದ್ರೆ ಸಾಕು ಓಟ್ ಕೊಡ್ತಾರೆ ಅಂತ ಹೇಳುವ ರೀತಿಯಲ್ಲಿ ಅದನ್ನು ಮತ್ತಷ್ಟು ಗಟ್ಟಿಗೊಳಿಸಲಿಕ್ಕೆ ಪ್ರಹಸನ ಮಾಡಿದ್ದಾರೆ, ನಾಟಕ ಮಾಡಿದ್ದಾರೆ. ಇವತ್ತು ಮಾಡಿದಂಥ ವಿಚಾರದಲ್ಲಿ ಶಾಸಕರಾದಂಥ ಸನ್ಮಾನ್ಯ ಹರೀಶ್ ಪೂಂಜರು, ನಮ್ಮ ಶಾಸಕರು ಅವರು, ನಮಗೂ ನಾಚಿಕೆ ಆಗ್ತಾ ಇದೆ. ಇಷ್ಟೊಂದು ಅಜ್ಞಾನವನ್ನು ವ್ಯಕ್ತಪಡಿಸ್ತಾರೆ ನನಗೆ ಗೊತ್ತಿರಲಿಲ್ಲ. ಬಿಜೆಪಿಯವರಂತೂ ಅಜ್ಞಾನಿಗಳು ಅಂತ ಹೇಳುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ಯಾಕಂದ್ರೆ ಅವರು ಅಜ್ಞಾನದ ಗಣಿಗಳನ್ನಾಗಿ ತಯಾರು ಮಾಡುವವರು, ಅದರ ನಾಯಕರುಗಳು ಭಾರಿ ಬುದ್ಧಿವಂತರು. ಆದರೆ ಶಾಸಕರು ಒಂದು ನಾಯಕರನ್ನು ಗ್ರಹಿಸಿದೆ, ಅವರು ಕೂಡ ಅಜ್ಞಾನದ ಪರಮಾವಧಿಯಲ್ಲಿದ್ದಾರೆ. ಶಾಲೆಗಳಲ್ಲಿ ಶಿಕ್ಷಣೇತರ ಚಟುವಟಿಕೆಗಳಿಗೆ ಅವಕಾಶ ಇರಬಾರದು ಅಂತೇಳಿ ಸಿದ್ದರಾಮಯ್ಯ ಸರ್ಕಾರ ಆದೇಶ ಮಾಡಿದೆ ಅಂತೇಳಿ ಅವರದ್ದು ವಾದ. ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಬೈಟ್ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಹರೀಶ್ ಪೂಂಜರು. ನನಗೆ ನಾಚಿಕೆ ಆಗ್ತಾ ಇದೆ, ಏನಿದು ಜನಪ್ರತಿನಿಧಿಯಾಗಿ 5 ವರ್ಷದಿಂದ ಶಾಸಕರಾಗಿದ್ದುಕೊಂಡು ಕನಿಷ್ಠ ಜ್ಞಾನ ಕೂಡ ಇಲ್ಲದ ರೀತಿಯಲ್ಲಿ ಮಾತಾಡ್ತಾರಲ್ಲ, ಜನರಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರಲ್ಲ. ಆಯ್ತು, ಅವ್ರು ಹೇಳಿದೇನು, ಈ ರೀತಿಯ ಆದೇಶ ತಂದವರು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ ಅವರಿಗೆ ಅವರೇ ಬೈದುಕೊಂಡಿದ್ದಾರಲ್ಲ. ಅವರದೇ ಸರ್ಕಾರವನ್ನು, ಅವರದೇ ಪಕ್ಷವನ್ನು, ಅವರ ನಾಯಕರುಗಳಿಗೆ ಹಿಂದೂ ವಿರೋಧಿ ಅಂತೇಳಿ ಅವರೇ ಹೇಳಿಕೊಂಡಿದ್ದಾರೆ. ನಮಗೆ ಮೊದಲೇ ಗೊತ್ತಿತ್ತು, ಬಿಜೆಪಿಗಳು ನಿಜವಾಗಿ ಹಿಂದೂ ವಿರೋಧಿಗಳಂದ್ರೆ ಅದು ಬಿಜೆಪಿಗಳು ಅಂತೇಳಿ ನಮಗೆ ಗೊತ್ತಿದೆ. ಇವತ್ತು ಇಲ್ಲಿ ಪ್ರಹಸನ ಮಾಡಿದಂಥವ್ರು ಭಾರತೀಯ ಜನತಾ ಪಕ್ಷದ ಹೆಸರಿನಲ್ಲಿ ಒಂದು ಪ್ರಹಸನ ಮಾಡಿದ್ದಾರೆ. ಆ ಪ್ರಹಸನದಲ್ಲಿ ಸೇರಿದವರೆಲ್ಲ ಹಿಂದೂ ಜಾಗರಣಿಕೆ ಹೆದರಿಕೆ ವೇಷದಲ್ಲಿ ಅಥವಾ ಇನ್ನು ವಿಶ್ವ ಹಿಂದೂ ಪರಿಷತ್ನ ಹೆಸರಿನಲ್ಲಿ, ಬಜರಂಗ ದಳ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರುಗಳಲ್ಲಿ ಅವರು ಬಂದು ಸೇರಿದ್ದಾರೆ. ಆದ್ರೆ ಬ್ಯಾನರ್ ಭಾರತೀಯ ಜನತಾ ಪಕ್ಷ ಅಂತಲೇ ಕೊಟ್ಟಿದ್ದಾರೆ. ಅಂದ್ರೆ ಭಾರತೀಯ ಜನತಾ ಪಕ್ಷದ ಅಂದ್ರೆ RSS ಪಡೆಗಳು ಯಾವತ್ತೂ ಕೂಡ ಜ್ಞಾನಿಗಳಾಗಿ ವರ್ತನೆ ಮಾಡೋದೇ ಇಲ್ಲ. ಯಾಕಂದ್ರೆ ಅವರನ್ನು ಅಂಧಕಾರದಲ್ಲಿ ಮುಳುಗಿಸಿ ಬಿಡ್ತಾರೆ. ಇವತ್ತು ಶಾಲೆಗಳಲ್ಲಿ ಶಿಕ್ಷಣೇತರ ಚಟುವಟಿಕೆಗಳ ಅವಕಾಶ ಕೊಡುವುದಿಲ್ಲ ಅಂತ ಹೇಳುವ ಆದೇಶ ನನ್ನ ಕೈಯಲ್ಲೇ ಇದೆ. ಈ ಆದೇಶ ಮಾಡಿದವರು ಯಾರು? ಪೂಂಜರಿಗೆ ಗೊತ್ತಿಲ್ಲ, ಬಿಜೆಪಿಗಳಿಗೆ ಗೊತ್ತಿಲ್ಲ, ಬಹುಶಃ ಅವರಿಗೆ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದದ್ದೇ ಗೊತ್ತಿಲ್ಲ ಅಂತ ಕಾಣ್ತದೆ. ಇದು 7/2/2013 ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಸರ್ಕಾರ, ಬಿಜೆಪಿ ಸರ್ಕಾರ ಮಾಡಿದ ಆದೇಶ. ಶಾಲೆಗಳಲ್ಲಿ ಯಾವುದೇ ಖಾಸಗಿ ಕಾರ್ಯಕ್ರಮಗಳು, ಶಿಕ್ಷಣೇತರ ಚಟುವಟಿಕೆಗಳು ನಡೆಯಬಾರದು ಹೇಳುವ ಆದೇಶ ಅವರು ಮಾಡಿದ್ರು. ಜಗದೀಶ್ ಶೆಟ್ಟರ್ ಮೇಲೆ 5 ವರ್ಷ ಕಾಂಗ್ರೆಸ್ ಸರ್ಕಾರ ಇತ್ತು, ಅವರು ಅದನ್ನು ತೆಗಿಲಿಕ್ಕೆ ಹೋಗ್ಲಿಲ್ಲ. ಆಮೇಲೆ 1 ವರ್ಷ ಜನತಾದಳದ ಕಂಬೈನ್ಡ್ ಸರ್ಕಾರ ಇತ್ತು, ಅವರು ಅದನ್ನು ತೆಗಿಲಿಕ್ಕೆ ಹೋಗ್ಲಿಲ್ಲ. ಆಮೇಲೆ ನಿಮ್ಮದೇ ಯಡಿಯೂರಪ್ಪನ ಸರ್ಕಾರ ಇತ್ತು, ಅವರು ಈ ಆದೇಶ ವಿರೋಧ ಮಾಡಲಿಲ್ಲ. ಆಮೇಲೆ ನಿಮ್ಮದೇ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇತ್ತು, ಅವರು ಅದನ್ನು ತೆಗಿಲಿಕ್ಕೆ ಹೋಗ್ಲಿಲ್ಲ. ಯಾಕೆ ಗೊತ್ತಾ? ಇದೇ ಆದೇಶ ಹಿಡ್ಕೊಂಡವರು ಶಾಲೆಗಳಲ್ಲಿ ಧಾರ್ಮಿಕತೆ ನಡಿಬಾರದು, ಶಿಕ್ಷಣೇತರ ಚಟುವಟಿಕೆ ಅವಕಾಶ ಇರಬಾರದು, ಯೂನಿಫಾರ್ಮ್ ಇರಬೇಕು, ಹಿಜಾಬ್ ಇರಬಾರದು, ಬುರ್ಕಾ ಹಾಕಬಾರದು ಅಂತೇಳಿ ಹೇಳ್ಕೊಂಡು ಬಂದವರು ಇವರು. ಇದೇ ಆದೇಶ ಹಿಡ್ಕೊಂಡು. ಆದ್ರೆ ಈ ಆದೇಶ ಅದಕ್ಕೆ ಸಂಬಂಧಿಸಲ್ಲ ಅಂತೇಳಿ ಸಾರಿ ಸಾರಿ ಹೇಳಿದ್ದೇವೆ. ಶಿಕ್ಷಣದಲ್ಲಿ ಶಿಕ್ಷಣದ ಶಾಲಾ ವಠಾರಗಳಲ್ಲಿ ಶಿಕ್ಷಣೇತರ ಚಟುವಟಿಕೆಗಳಿರಬಾರದು ಅಂತೇಳಿ ಉಡುಪು ಯಾವುದು ಧರಿಸಿದ್ರು ಅದಕ್ಕೆ ಇದರಲ್ಲಿ ಏನು ಇಲ್ಲ, ಆದ್ರೆ ಅದನ್ನು ಹಿಡ್ಕೊಂಡಿದ್ದಾರೆ ಅವರು. ಇದೆಲ್ಲ ಮಾಡಿದ್ದು ಕೂಡ ಈಗ ಹೇಳ್ತಾರೆ ಸಿದ್ದರಾಮಯ್ಯ ಸರ್ಕಾರ ಶಾಲೆಗಳಲ್ಲಿ ಶಿಕ್ಷಣೇತರ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ ಅಂತೇಳಿ. ಇಷ್ಟೂ ಅಜ್ಞಾನಿಗಳಾಗಬಾರದು, ಇಷ್ಟೂ ಜನರನ್ನು ದಾರಿ ತಪ್ಪಿಸುವ ಕೆಲಸ ಇವರ ಮೂಲಕ ಮಾಡಬಾರದು. ಇವರಿಗೆ ಗೊತ್ತಿಲ್ಲದಕ್ಕೆ ನಾನು ಇಷ್ಟು ಅದನ್ನು ಹೇಳಬಲ್ಲೆ. ಯಾಕಂದ್ರೆ ಇವರು ಹೇಳಿದವರು, ಈ ಆದೇಶ ಮಾಡಿದವರು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ. ಸರಿ, ಜಗದೀಶ್ ಶೆಟ್ಟರ್ ಅಥವಾ ಬಿಜೆಪಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ ನೀವು ಬಹಿರಂಗವಾಗಿ ಒಪ್ಪಿಕೊಂಡಿದ್ದೀರಿ. ನಾವು ಇವತ್ತ ಹೇಳುದು, ನಾವು ಅವತ್ತಿಂದ ಹೇಳ್ತಾ ಇದ್ದೇವೆ ಸ್ವಾಮಿ ಅದನ್ನೇ. ನಿಜವಾದ ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ಅದು ಬಿಜೆಪಿಯವರ ಸರ್ಕಾರ. ನೀವು ಇವತ್ತು ಹೇಳ್ತಾ ಇದ್ದೀರಿ, ಇದುವರೆಗೆ ನಿಮಗೆ ಗೊತ್ತೇ ಇರಲಿಲ್ಲ, ಇವತ್ತು ನೀವು ಒಪ್ಪಿಕೊಂಡಿದ್ದೀರಿ. ಈ ಒಂದು ಆದೇಶದ ಮೂಲಕ ನಿಮ್ಮ ವಿಶ್ವ ಹಿಂದೂ ಪರಿಷತ್ನವರಿದ್ರು, ಹಿಂದೂ ಜಾಗರಣ ವೇದಿಕೆಯವರಿದ್ರು, ಯುವ ಮೋರ್ಚಾದವರಿದ್ರು, ಬಜರಂಗ ದಳದವರಿದ್ರು, ಎಲ್ಲರೂ ಸೇರಿಕೊಂಡು ಹೇಳಿದ್ದೀರಿ. ನಿಮ್ಮ RSS ಪಡೆ ಒಪ್ಪಿಕೊಂಡಿದೆ, ಬಿಜೆಪಿ ಸರ್ಕಾರ ಅಂದ್ರೆ ಅದು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ ಹೇಳಿದ್ದೀರಿ. ಅಂದ್ರೆ ಒಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ಈ ಶಿಕ್ಷಣೇತರ ಕಾರ್ಯಕ್ರಮ ಅಂತ ಹೇಳಿದ್ರೆ ನಿಮ್ಮ ಲೆಕ್ಕದಲ್ಲಿ ಶಿಕ್ಷಣಕ್ಕೆ ಆದ್ಯತೆ, ಶಿಕ್ಷಣಕ್ಕೆ ಹೆಚ್ಚಿನ ಗಮನ, ಶಿಕ್ಷಣಕ್ಕಾಗಿಯೇ ಆ ಶಾಲಾ ವಠಾರ ಇರಬೇಕು ಅಂತೇಳಿ ಸರ್ಕಾರದ ಆದೇಶ ಆದ್ರೆ, ಹಾಗಿರಬಾರದು ಅಂತ ಹೇಳುವವರು ಹಿಂದೂಗಳು ಮಾತ್ರವಾ? ಹಿಂದೂಗಳಿಗೆ ಮಾತ್ರ ಗಣೇಶೋತ್ಸವ ಮಾಡ್ಲಿಕ್ಕಿರೋದು, ಕೃಷ್ಣಾಷ್ಟಮಿ ಮಾಡೋದು, ಬೇರೆಯವರಿಗೆ ಧಾರ್ಮಿಕ ಕಾರ್ಯಕ್ರಮಗಳಿಲ್ವಾ?
ಇದರಲ್ಲಿ ಹಾಗೆ ಹೇಳಿಲ್ಲ, ಹಿಂದೂಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿದಲ್ಲ ಆದೇಶದಲ್ಲಿ. ಆದೇಶದಲ್ಲಿ ಹೇಳಿದ್ದು ಶಿಕ್ಷಣೇತರ ಕಾರ್ಯಕ್ರಮ, ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ದು. ಮುಸ್ಲಿಮರಿಗೆ ಕೊಡುದಿಲ್ಲ ಸ್ವಾಮಿ, ಹೇಳಿ ನೀವು ಅದು ಮುಸ್ಲಿಂ ವಿರೋಧಿ ಸರ್ಕಾರ ಆಯಿತು ಅಂತ ಹೇಳಿ. ಕ್ರಿಶ್ಚಿಯನ್ಗಳಿಗೂ ಕೊಡುದಿಲ್ಲ, ಹೇಳಿ ನೀವು ಅದು ಕ್ರಿಶ್ಚಿಯನ್ ವಿರೋಧಿ ಸರ್ಕಾರ ಅಂತ ಹೇಳಿ. ಜೈನರಿಗೂ ಕೊಡುದಿಲ್ಲ, ಹೇಳಿ ನೀವು ಜೈನ ವಿರೋಧಿ ಸರ್ಕಾರ ಅಂತ ಹೇಳಿ. ಯಾರಿಗೂ ಕೊಡುದಿಲ್ಲ, ಹಿಂದೂಗಳಿಗೆ ಮಾತ್ರ ಅಲ್ಲ. ಇಷ್ಟೊಂದು ನೀವು ಅಜ್ಞಾನಿಗಳಾಗಿದ್ದೀರಿ, ನಿಮಗೆ ನೋವಾಗುದು ಅದು. ನಿಮಗೆ ಯಾರು ಹೇಳಿಕೊಡ್ಬೇಕು? ನಿಮಗೆ ಪಾಠ ಹೇಳಿಕೊಡುವವರೇ ಇಲ್ವೇ? ನಿಮಗಿಂತ ಕೆಟ್ಟ ವಿಷಯಗಳನ್ನು, ತಪ್ಪು ಸಂದೇಶಗಳನ್ನು ನಿಮ್ಮ ಮೂಲಕ ಜನರಿಗೆ ಕೊಟ್ಟು ಜನರಲ್ಲಿರುವಂತಹ ಸಾಮರಸ್ಯವನ್ನು, ಜನರಲ್ಲಿರುವಂತಹ ಒಳ್ಳೆಯ ಅಭಿಪ್ರಾಯವನ್ನು, ಐಕ್ಯತೆಯನ್ನು ನಾಶ ಮಾಡಿ ಹಾಳು ಮಾಡ್ತಾ ಇದ್ದೀರಲ್ವಾ? 1917ನೇ ಇಸ್ವಿಯಲ್ಲಿ ಬಾಲಗಂಗಾಧರ ತಿಲಕು ಗಣೇಶೋತ್ಸವ ಮಾಡಿದ್ದನು 1800ರಲ್ಲಿ ಅಂತ ಹೇಳ್ತೀರಿ, 893 ಅಂತ ಹೇಳ್ತೀರಿ. 1917ನೇ ಇಸ್ವಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಪ್ರಾರಂಭ ಆದ್ದು. ನಾವು 2017ರಲ್ಲಿ ಅದನ್ನು ಶತಮಾನೋತ್ಸವ ಆಚರಿಸಿದ್ದು ಕೂಡ ನಿಮಗೆ ಗೊತ್ತಿಲ್ಲ. ಏನು ಹೇಳಿದಕ್ಕೆ ನಿಮ್ಮ ಈ ಅಜ್ಞಾನಕ್ಕೆ? ಅದರಿಂದ ನಾವು CPM ಪಕ್ಷದವರಾಗಿ ಹೇಳ್ತೇವೆ, ಈ ರೀತಿ ಶಾಲೆಗಳಲ್ಲಿ ಧಾರ್ಮಿಕತೆ ಕಾರ್ಯಕ್ರಮಗಳಿಗೆ ಅವಕಾಶ ಕೊಡಬೇಕು ನೀವು ವಾದಿಸುವುದು ಸರಿಯಲ್ಲ. ಏನು ಜಗದೀಶ್ ಶೆಟ್ಟರು ಅವರ ಸರ್ಕಾರ ಆದೇಶ ಮಾಡಿದೆ, ಇದಕ್ಕಿಂತ ನಾವು ಬದ್ಧರಾಗಿರಬೇಕು. ಈ ಆದೇಶವನ್ನು ಹಿಂತೆಗೆಯುವಂತ ಕೆಲಸ ಯಾವುದೇ ಸರ್ಕಾರ ಮಾಡಬಾರದು. ಮತ್ತೆ ನೀವು ಹೇಳಿದಾಗೆ ಈ ಆದೇಶ ಮಾಡಿದ್ದು ಸಿದ್ದರಾಮಯ್ಯ ಸರ್ಕಾರ ಅಂತೂ ಖಂಡಿತ ಅಲ್ಲ, ಇದು ಮಾಡಿದ್ದು ನಿಮ್ಮದೇ ಬಿಜೆಪಿ ಸರ್ಕಾರ. ಅದು ಹಿಂದೂ ವಿರೋಧಿ ಸರ್ಕಾರ ಆಗಿರುವುದಿಲ್ಲ. ಆ ಲೆಕ್ಕ ಆದೇಶ ಮಾಡಿದ ಕೂಡಲೇ ಆದೇಶ ಮಾಡಿದರೆ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಆದ್ರೆ ನಿಮ್ಮ ಲೆಕ್ಕದಲ್ಲಿ ಒಂದು ವೇಳೆ ಹಿಂದೂ ವಿರೋಧಿ ಸರ್ಕಾರ ಆಗಿದ್ರೆ ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಆಗಿರ್ತದೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳುದು, ನೀವು ಈ ರೀತಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ. ಇಲ್ಲಿ ಸಮಸ್ಯೆಗಳಿದೆ. ನಿಮಗೆ ಬೀಡಿ ಕಾರ್ಮಿಕರನ್ನು ಹಿಂದೂಗಳನ್ನು ಕಾಣೋದೇ ಇಲ್ಲ. ಲಕ್ಷಾಂತರ ಬೀಡಿ ಕಾರ್ಮಿಕರಿಗೆ ಇವತ್ತು 75,000 ಸಂಬಳ ಬಾಕಿ ಇದೆ. ಅದನ್ನು ಕೊಡಿಸಲಿಕ್ಕೆ ನಿಮ್ಮ ಬಾಯಲ್ಲಿ ಸ್ವರ ಬರುವುದಿಲ್ಲಲ್ಲ. ಹಿಂದೂ ಜಾಗರಣ ವೇದಿಕೆಗೆ ಬಾಯಿ ಬರುವುದಿಲ್ಲಲ್ಲ. ವಿಶ್ವ ಹಿಂದೂ ಪರಿಷತ್ನವರಿಗೆ ಅವರಿಗೆ ಹಿಂದೂಗಳಾಗಿ ಕಾಣೋದಿಲ್ಲಲ್ಲ. ಅದು ನಮಗೆ ಕಮ್ಯುನಿಸ್ಟರಿಗೆ ಕಾಣೋದು. ಅವರಿಗೆ 75,000 ಪ್ರತಿಯೊಬ್ಬರಿಗೆ ಬಾಕಿ ಇದೆ. ನಿಮಗೆ ಓಟು ಕೊಟ್ಟವರು ಸ್ವಾಮಿ ಅವರು, ಆ ತಾಯಂದಿರಿಗೆ ಓಟು, ನಿಮಗೆ ಓಟು ಕೊಟ್ಟ ತಾಯಂದಿರಿಗೆ ಒಂದು ಸಂಬಳ ಕೊಡಿಸಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ನಿಮಗೆ ಆ ತಾಕತ್ತೇ ಇಲ್ಲ. ಕಳೆದ 7 ವರ್ಷ ಆಯ್ತು ಸಂಬಳ ಇಲ್ಲ ಅವರಿಗೆ, ಕಡಿಮೆ ಈ 75,000 ಬಾಕಿಯಾಗಿ. ಇನ್ನು ಇವತ್ತಿಗೂ ಬಾಕಿ ಆಗ್ತದೆ ಹೋಗ್ತಾ ಇದೆ. 40 ರೂಪಾಯಿಗೆ ಬಾಕಿ ಆಗ್ತಾ ಇತ್ತು 1000 ಬೀಡಿಯಲ್ಲಿ, ಈಗ 62 ರೂಪಾಯಿ ಬಾಕಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಿಮಗೆ ಅದು ಬಿದ್ದೋಗ್ಲಿಲ್ಲ. ಯಾಕಂದ್ರೆ ನಿಮಗೆ ಬೀಡಿ ಕಾರ್ಮಿಕರು ಯಾರು ಹಿಂದೂಗಳಲ್ಲ. ನಿಮಗೆ ಇದು ಅತಿ ದೊಡ್ಡ ಕೋಟ್ಯಾಧೀಶರು ಮಾತ್ರ ನಿಮಗೆ ಹಿಂದೂಗಳಾಗಿ ಕಾಣೋದು. ಆದ್ರೆ ಹೋರಾಟ ಮಾಡಲಿಕ್ಕೆ ಬೀಡಿ ಕಾರ್ಮಿಕರ ಮಕ್ಕಳು ಬೇಕು ನಿಮಗೆ. ಬೀಡಿ ಕಾರ್ಮಿಕರ ಮಕ್ಕಳನ್ನು ಕೇಸರಿ ಶಾಲು ಹಾಕಿ ಹೋರಾಟ ಮಾಡಿಸ್ತೀರಿ. ಸ್ವಾಮಿ, ಕೇಸರಿ ಹಿಂದೂ ಧರ್ಮದ ಬಣ್ಣವೇ ಅಲ್ಲ. ಹಿಂದೂಗಳ ದೇವರುಗಳು ನೀಲಿ ಬಣ್ಣದವರು, ನೆನ್ಪಿಟ್ಕೊಳ್ಳಿ, ಆಕಾಶಕಾಯ. ಆಮೇಲೆ ಹಿಂದೂಗಳ ದೇವರುಗಳಾದ್ರೆ ದುರ್ಗೆ, ಪಾರ್ವತಿ, ಚಂಡಿ, ಕೆಂಪು ಬಣ್ಣವನ್ನು ಆಯ್ಕೆ ಮಾಡಿದವರು, ಕೆಂಪು ಬಣ್ಣದ ಪ್ರೀತಿಸುವವರು ಅವರು. ಆಮೇಲೆ ಸಾಧು ಸಂತರು ಇವರೆಲ್ಲ ಕಾಷಾಯ ಬಣ್ಣ ಅಂದ್ರೆ ಕಾವಿ ತೊಡುವವರು, ಅದು ಕೂಡ ನಿಮ್ಮ ಕೇಸರಿ ಅಲ್ಲ. ಬ್ರಹ್ಮದೇವರಿಗೆ ಅರಿಶಿನ ಇಷ್ಟ, ವಿಷ್ಣುವಿಗೆ ಬಿಳಿ ಬಟ್ಟೆ ಇಷ್ಟ. ನಿಮ್ಮ ಕೇಸರಿ ಎಲ್ಲಿ ಸ್ವಾಮಿ? ಕೇಸರಿ ಅದು ನಿಮ್ಮ RSSನ ಬಾವುಟ. ಅದು ನಮ್ಮ ಹಿಂದೂ ಧರ್ಮದ ಓಂ ಅಕ್ಷರವನ್ನು ತೆಕ್ಕೊಂಡು ಅವರು ಅದನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಅವರ ಸಂಘಟನೆಯಲ್ಲಿ ಬಾವುಟ ಮಾಡಿಕೊಂಡಿದ್ದಾರೆ. ಆ ಕೇಸರಿಯಲ್ಲಿರುವಂತಹ ಆ ಓಂ ಫ್ಲಾಗ್ ಅದು ಹಿಂದೂ ಧರ್ಮದ ಬಾವುಟ ಅಲ್ಲ. ಹಿಂದೂ ಧರ್ಮದ ಬಾವುಟ ಅಂತೇಳಿ ಯಾರಾದ್ರೂ ಸ್ವಾಮಿಗಳು ಅಂಗೀಕಾರ ಮಾಡಲಿ, ಆವಾಗ RSS ನವರಿಗೆ ಅದನ್ನು ಬಳಸುವಂತ ಅಧಿಕಾರ ಇಲ್ಲ, ಅದು ದೇವಸ್ಥಾನಗಳಿಗೆ ಮೀಸಲಾಗಿರಬೇಕು. ಅದರಿಂದ ಈ ರೀತಿಯಲ್ಲೆಲ್ಲ ತಪ್ಪು ಸಂದೇಶಗಳನ್ನು ಜನರ ಮಧ್ಯೆ ಬಿತ್ತಿ ಈ ಸಮಾಜವನ್ನು ಒಡೆಯುವಂತ ಕೆಲಸ ಮಾಡುವಂತ ಈ ನೀಚ ಸಂಸ್ಕೃತಿಯನ್ನು ಬಿಜೆಪಿ ತಕ್ಷಣ ಬಿಡಬೇಕು. ಈ ರೀತಿ ಮುಂದುವರೆದಾದ್ರೆ ಇಂಥ ನೀಚ ಕೆಲಸ ವಿರುದ್ಧ ಸಿಪಿಎಂ ಪಕ್ಷ ಪ್ರಬಲವಾಗಿ ಹೋರಾಟಕ್ಕೆ ಮುಂದಕ್ಕೆ ಬರ್ತದೆ. ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ಯಾವುದೇ ತ್ಯಾಗ ಬಲಿದಾನಗಳ ಮೂಲಕ ಹೋರಾಟ ಮಾಡಿ ಆದರೂ ನಿಮ್ಮ ಈ ದಾರಿ ತಪ್ಪಿಸುವ ಕೆಲಸವನ್ನು ತಡೆಯುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.